ನಾರದರೆ, ಇದೇನು ಆಶ್ಚರ್ಯ! ಈ ಅಶರೀರವಾಣಿ ಎಲ್ಲಿಂದ ಬಂತು? ಹಾಗಾದರೆ ಆ ಪರಮಾತ್ಮ ಯಾರು ಮತ್ತು ಅವರು ಯಾವ ರೀತಿಯಲ್ಲಿ ತಮ್ಮ ದಿವ್ಯ ಕರ್ತವ್ಯವನ್ನು ನಿಭಾಯಿಸುತ್ತಿದ್ದಾರೆ?
ಪೂಜ್ಯರೇ, ನಾವು ಪರಮಾತ್ಮನು ಯಾರು ಎಂದು ಅರ್ಥ ಮಾಡಿಕೊಳ್ಳಬೇಕಾದರೆ ಮೊದಲು ನಮ್ಮನ್ನು ನಾವು ಯಾರು ಎಂದು.
ಹೌದು ನಾರದ ಮುನಿಗಳೇ, ಈ ಜ್ಞಾನವನ್ನು ನಿಮ್ಮ ಮುಖಕಮಲದಿಂದಲೇ ಕೇಳುವಂತಾಗಲಿ.
ಖಂಡಿತ. ಬಾಹ್ಯ ಜಗತ್ತಿನಲ್ಲಿ ಈ ಕಣ್ಣಿಗೆ 5 ತತ್ವಗಳಿಂದ ಮಾಡಿದ ಶರೀರವು ಗೋಚರಿಸುವುದು. ಆದರೆ ನಿಜವಾಗಿಯೂ ನಾವು ಈ ಶರೀರದ ಮೂಲಕ ಪಾತ್ರವನ್ನು ಅಭಿನಯಿಸುವ ಅಜರ ಅಮರ ಅತಿ ಸೂಕ್ಷ್ಮ ಜ್ಯೋತಿ ಸ್ವರೂಪ ಶಕ್ತಿ ಸ್ವರೂಪ ಆತ್ಮರಾಗಿದ್ದೇವೆ. ಆತ್ಮನನ್ನು ನಾವು ಬರೀಗಣ್ಣಿನಿಂದ ನೋಡಲು ಸಾಧ್ಯವಿಲ್ಲ. ಹಾಗೆಯೇ ಆತ್ಮದ ತಂದೆ ಪರಮಾತ್ಮನು ಜ್ಯೋತಿ ಸ್ವರೂಪರಾಗಿದ್ದಾರೆ. ಜ್ಯೋತಿಷಾಮಪಿತ ಜ್ಯೋತಿ ತಮಸಃ ಪರಮುಚ್ಯತೆ ಜ್ಞಾನಂ ಜ್ಞೇಯಂ ಜ್ಞಾನಗಮ್ಯಂ ಹೃದಯ ಸರ್ವಸ್ಯ ವಿಷ್ಠಿತಂ. ಪರಮಾತ್ಮನು ಸರ್ವ ಆತ್ಮಜ್ಯೋತಿಗಳಿಗೂ ಶ್ರೇಷ್ಠನಾದ ಪರಮಜ್ಯೋತಿಯಾಗಿದ್ದಾರೆ. ಜ್ಯೋತಿ ಸ್ವರೂಪನಾದ ಪರಮಾತ್ಮನನ್ನು ಜ್ಞಾನ ಮತ್ತು ಯೋಗದ ಮೂಲಕ ಮಾತ್ರ ಅರಿಯಲು ಸಾಧ್ಯ. ಅಂದರೆ ಹೇಗೆ ಆತ್ಮಗಳು ಜ್ಯೋತಿ ಸ್ವರೂಪವಾಗಿವೆಯೋ ಹಾಗೆಯೇ ಪರಮಾತ್ಮನು ಜ್ಯೋತಿ ಸ್ವರೂಪವಾಗಿದ್ದಾರೆ. ಅವರನ್ನು ಶಿವ ಎಂದು ಕರೆಯುತ್ತಾರೆ. ಭಕ್ತಿಯಲ್ಲಿ ಅವರನ್ನು ಲಿಂಗದ ಸ್ವರೂಪದಲ್ಲಿ ಪೂಜಿಸುತ್ತಾ ಬಂದಿದ್ದೇವೆ. ಅದರಲ್ಲಿ 12 ಜ್ಯೋತಿರ್ಲಿಂಗಗಳು ಪ್ರಮುಖವಾಗಿವೆ. ಜ್ಯೋತಿ ಸ್ವರೂಪನಾದ ಶಿವ ಪರಮಾತ್ಮನನ್ನು ಲಿಂಗ ರೂಪದಲ್ಲಿ ಪೂಜೆ ಮಾಡಿದ ಪ್ರತೀಕವೇ ಜ್ಯೋತಿರ್ಲಿಂಗವಾಗಿದೆ. ಶಿವ ಎಂದರೆ ಕಲ್ಯಾಣಕಾರಿ, ಅಶರೀರಿ, ಅಯೋನಿಜ, ಅಭೋಕ್ತ, ಅಕಾಯ, ಅಂದರೆ ಜನನ ಮರಣದ ಚಕ್ರದಲ್ಲಿ ಬರದವನು ಎಂದು. ಅವರೇ ಮೃತ್ಯುಂಜಯ, ಅವರೇ ಸ್ವಯಂಭು, ಅಂದರೆ ಸ್ವಯಂ ಪ್ರಕಟವಾದವರು. ಅವರಿಗೆ ಯಾರೂ ತಂದೆ ತಾಯಿಯರಿಲ್ಲ. ಅವರೇ ಸತ್ಯಜ್ಞಾನವನ್ನು ನೀಡಿದವರು. ಅದಕ್ಕೆ ಅವರನ್ನು ಸತ್ಯಂ ಶಿವಂ ಸುಂದರಂ ಎಂದು ಕರೆಯುತ್ತಾರೆ.
ಹಾಗಾದರೆ ಜ್ಯೋತಿ ಸ್ವರೂಪನಾದ ಶಿವಪರಮಾತ್ಮನು ತನ್ನ ಕರ್ತವ್ಯವನ್ನು ಯಾವ ರೀತಿಯಲ್ಲಿ ಸಂಪನ್ನಗೊಳಿಸುತ್ತಿದ್ದಾರೆ?
ಆ ಶಿವ ಪರಮಾತ್ಮರನ್ನು ತ್ರಿಮೂರ್ತಿ ಶಿವ ಎಂದು ಕರೆಯುತ್ತಾರೆ.
ಅವರು ಬ್ರಹ್ಮನ ಮೂಲಕ ಸ್ಥಾಪನೆ, ಶಂಕರನ ಮೂಲಕ ವಿನಾಶ ಮತ್ತು ನಿಕಟ ಭವಿಷ್ಯದಲ್ಲಿ ಸ್ಥಾಪನೆಯಾಗುವ ಸತ್ಯಯುಗದಲ್ಲಿ ವಿಷ್ಣುವಿನ ಮೂಲಕ ಪಾಲನೆಯ ಕರ್ತವ್ಯವನ್ನು ಮಾಡುತ್ತಾರೆ. ಪ್ರಸ್ತುತ ಸಮಯದಲ್ಲಿ ಶಿವಪರಮಾತ್ಮನು ನಾರಾಯಣನ ಅಂತಿಮ ಜನ್ಮದ ಶರೀರದಲ್ಲಿ ಪರಕಾಯ ಪ್ರವೇಶ ಮಾಡಿ ಅವರಿಗೆ ಬ್ರಹ್ಮ ಎಂಬ ಹೆಸರನ್ನು ನೀಡಿ ಅವರ ಮೂಲಕ ಸೃಷ್ಟಿಯ ಸ್ಥಾಪನೆಯ ಕಾರ್ಯವನ್ನು ಸಂಪನ್ನಗೊಳಿಸುತ್ತಿದ್ದಾರೆ. ಜನುಮ ಜನುಮಗಳಿಂದ ಕಾಮ, ಕ್ರೋಧ, ಲೋಭ, ಮೋಹ ಮತ್ತು ಅಹಂಕಾರವೆಂಬ 5 ವಿಕಾರಗಳಿಗೆ ಸಿಲುಕಿರುವ ಆತ್ಮರುಗಳಿಗೆ ಕರ್ಮ, ಅಕರ್ಮ, ವಿಕರ್ಮಗಳ ಜ್ಞಾನವನ್ನು ನೀಡಿ ಮುಕ್ತಿ ಮತ್ತು ಜೀವನ್ಮುಕ್ತಿ ವರದಾನವನ್ನು ನೀಡುತ್ತಿದ್ದಾರೆ. ಶಿವ ಪರಮಾತ್ಮನು ಬ್ರಹ್ಮಮುಖ ಕಮಲದಿಂದ ಉಚ್ಚರಿಸಿದ ಶ್ರೇಷ್ಠ ಜ್ಞಾನವೇ ನಿಜವಾದ ಸತ್ಯನಾರಾಯಣನ ಕಥೆಯಾಗಿದೆ. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಂ ಸರ್ವ ಪಾಪೇಭ್ಯೋ ಮೋಕ್ಷಾಪಿದ್ಯಾಮಿ ಮಾ ಶುಚಃ. ಪರಮಾತ್ಮ ಹೇಳುತ್ತಾರೆ, ಯಾರು ಈ ದೇಹ ಮತ್ತು ದೇಹದ ಧರ್ಮಗಳನ್ನು ತ್ಯಜಿಸಿ ತನ್ನನ್ನು ಆತ್ಮ ಎಂದು ತಿಳಿದು ನನ್ನನ್ನು ನೆನಪು ಮಾಡುತ್ತಾರೋ ಅವರಿಗೆ ನಾನು ಜನುಮ ಜನುಮದ ಪಾಪಗಳಿಂದ ಮುಕ್ತಗೊಳಿಸಿ ಮುಕ್ತಿ ಜೀವನ್ಮುಕ್ತಿಯನ್ನು ವರದಾನವಾಗಿ ನೀಡುತ್ತೇನೆ. ಯಜ್ಞವಾಗಿದೆ. ಈ ಜ್ಞಾನ ಯೋಗದ ಬಲದಿಂದಲೇ ವಿನಾಶ ಜ್ವಾಲೆ ಪ್ರಜ್ವಲಿತವಾಗಲಿದೆ. ಯಾರು ಪರಮಾತ್ಮನ ಈ ದಿವ್ಯ ಕರ್ತವ್ಯವನ್ನು ತಿಳಿದು ಅವರ ಶ್ರೀಮತದ ಅನುಸಾರವಾಗಿ ನಡೆದು ತಮ್ಮನ್ನು ತಾವು ಜ್ಞಾನ ಮತ್ತು ಯೋಗ ಬಲದಿಂದ ಪವಿತ್ರರನ್ನಾಗಿಸುತ್ತಾರೆಯೋ ಅವರೇ ಮುಂಬರುವ ಸತ್ಯಯುಗಕ್ಕೆ ಹೋಗಲು ಯೋಗ್ಯರಾಗುತ್ತಾರೆ. ಶ್ರೀ ಲಕ್ಷ್ಮಿ ಮತ್ತು ನಾರಾಯಣರು ಈ ಜ್ಞಾನ ಮತ್ತು ಯೋಗದ ಪುರುಷಾರ್ಥದಿಂದಲೇ ಸತ್ಯಯುಗದ ರಾಜ್ಯಭಾಗ್ಯವನ್ನು ಪಡೆದರು.
ಹಾಗಾದರೆ ಈ ಸಮಯದಲ್ಲಿ ಈ ಜ್ಞಾನ ಮತ್ತು ಯೋಗವನ್ನು ಕಲಿಸುವ ವ್ಯವಸ್ಥೆ ಎಲ್ಲಿದೆ ಪೂಜ್ಯರೇ?
ಅರ್ಚಕರೇ, ಈ ಸಮಯವು ಕಲಿಯುಗ ಮತ್ತು ಸತ್ಯಯುಗದ ನಡುವಿನ ಪುರುಷೋತ್ತಮ ಸಂಗಮ ಯುಗದ ಸಮಯವಾಗಿದೆ. ಶಿವ ಪರಮಾತ್ಮನು ಈ ಸಮಯದಲ್ಲಿ ಬ್ರಹ್ಮನ ಮೂಲಕ ತಮ್ಮ ಸ್ಥಾಪನೆಯ ಕಾರ್ಯವನ್ನು ಸಂಪನ್ನಗೊಳಿಸುತ್ತಿದ್ದಾರೆ. ಆದ್ದರಿಂದ ಈ ಸಂಸ್ಥೆ ಪ್ರಜಾಪಿತ ಬ್ರಹ್ಮಕುಮಾರೀಸ್ ಈಶ್ವರೀಯ ವಿಶ್ವವಿದ್ಯಾಲಯ ಎಂಬ ಹೆಸರಿನಿಂದ ಹೆಸರುವಾಸಿಯಾಗಿದೆ. ಶಿವ ಪರಮಾತ್ಮನು ಎಲ್ಲ ಆತ್ಮರಿಗೆ ತಂದೆಯಾಗಿರುವುದರಿಂದ ಸ್ವಯಂ ಶಿವಪರಮಾತ್ಮನಿಂದ ಸ್ಥಾಪನೆಯಾದ ಈ ಈಶ್ವರೀಯ ವಿಶ್ವವಿದ್ಯಾನಿಲಯದಲ್ಲಿ ಎಲ್ಲ ಆತ್ಮರುಗಳಿಗೂ ಅವಕಾಶವಿದೆ. ಯಾರು ಈ ಜ್ಞಾನ ಮತ್ತು ಯೋಗದ ಬಲದಿಂದ ಶ್ರೀಮತದಂತೆ ನಡೆದು ಯಾರು ತಮ್ಮನ್ನು ತಾವು ಸತೋಪ್ರಧಾನರನ್ನಾಗಿಸುತ್ತಾರೆಯೋ ಅವರು ಮುಂಬರುವ ಸತ್ಯಯುಗಕ್ಕೆ ಹೋಗಲು ಯೋಗ್ಯರಾಗುತ್ತಾರೆ. ಇದೇ ನಿಜವಾದ ಸತ್ಯನಾರಾಯಣ ಕಥೆಯಾಗಿದೆ. ನರನಿಂದ ಶ್ರೀ ನಾರಾಯಣ ಮತ್ತು ನಾರಿಯಿಂದ ಶ್ರೀ ಮಹಾಲಕ್ಷ್ಮಿಯಾಗುವ ಕಥೆಯಾಗಿದೆ.
ಧನ್ಯನಾದೆ ನಾರದ ಮುನಿಗಳೇ, ಧನ್ಯನಾದೆ. ಶ್ರೀಮನ್ನಾರಾಯಣನ ಭಕ್ತಿಗೆ ನನಗೆ ಫಲಪ್ರಾಪ್ತಿಯಾಯಿತು.
ಎಲ್ಲರಿಗೂ ನನ್ನ ನಮನಗಳು. ಈ ಭರತಖಂಡವು ಪರಮಾತ್ಮನ ಅವತರಣೆಯ ಭೂಮಿಯಾಗಿದೆ, ಪರಮ ಪವಿತ್ರ ತೀರ್ಥವಾಗಿದೆ. 33 ಕೋಟಿ ದೇವತೆಗಳು ನಡೆದಾಡಿದ ಸ್ವರ್ಗವಾಗಿತ್ತು. ಈಗ ನಾವು ಕಲಿಯುಗದಲ್ಲಿದ್ದೇವೆ. ಈ ಸಮಯ ಪರಿವರ್ತನೆಯಾಗಿ ಈ ಭಾರತ ಭೂಮಿಯು ಇನ್ನೊಮ್ಮೆ ಸುಖ, ಶಾಂತಿ, ಆನಂದ ಮತ್ತು ಸಂಪತ್ತಿನಿಂದ ಸಂಪನ್ನವಾಗಲಿದೆ. ಇನ್ನೊಮ್ಮೆ ದೇವಿ ದೇವತೆಗಳ ಸಾಮ್ರಾಜ್ಯ ಸ್ಥಾಪನೆಯಾಗಲಿದೆ. ಎಲ್ಲರಿಗೂ ಶುಭವಾಗಲಿ, ಶುಭವಾಗಲಿ. ನಾರಾಯಣ ನಾರಾಯಣ ನಾರಾಯಣ.
ಭಾರತ ಸಂಪದ್ಭರಿತವಾಗಲಿದೆ. ಭಾರತ ಸಂಪದ್ಭರಿತವಾಗಲಿದೆ, ಸಮೃದ್ಧಿಯ ಧರೆಯಾಗಲಿದೆ. ಮುತ್ತು ವಜ್ರವೈಢೂರ್ಯ ತುಂಬಿದ ಸ್ವರ್ಣಿಮದ ಭುವಿಯಾಗಲಿದೆ. ಬಾಲಕರೆಲ್ಲ ಶ್ರೀಕೃಷ್ಣನಂತಿಹರು, ರಾಧೆಯಂತೆಯೇ ಬಾಲೆಯರು. ಸುಖ ಶಾಂತಿ ಪವಿತ್ರತೆ ಪ್ರೇಮ ಮಾಲೆಯನ್ನು ಧರಿಸಿ ವಸುಂಧರೆ ಮೆರೆಯುವಳು. ಬಾಲಕರೆಲ್ಲ ಶ್ರೀಕೃಷ್ಣನಂತಿಹರು, ರಾಧೆಯಂತೆಯೇ ಬಾಲೆಯರು. ಸುಖ ಶಾಂತಿ ಪವಿತ್ರತೆ ಪ್ರೇಮ ಮಾಲೆಯನ್ನು ಧರಿಸಿವ ಸುಂದರ ಮೆರೆಯುವಳು. ನರನಾಗುವ ಶ್ರೀನಾರಾಯಣ ನಾರಿ ಶ್ರೀಲಕ್ಷ್ಮಿಯಾಗುವಳು. ನರನಾಗುವ ಶ್ರೀನಾರಾಯಣ ನಾರಿ ಶ್ರೀಲಕ್ಷ್ಮಿಯಾಗುವಳು. ಭಾರತ ಮಾತೆ ನಲಿ ನಲಿಯುವಳು, ಕಲಾದೇವಿ ಸಂಭ್ರಮಿಸುವಳು, ಪ್ರಕೃತಿ ದಾಸಿಯಾಗುವುದು.
ಭಾರತ ಸಂಪದ್ಭರಿತವಾಗಲಿದೆ.
ಭಾರತದ ಮಹಿಮೆಯ ಕೀರ್ತಿ ಪತಾಕೆಯು ವಿಶ್ವ ಗಗನದಲ್ಲಿ ಹಾರಲಿದೆ. ಸ್ವರ್ಗ ರಾಜ್ಯದಲ್ಲಿ ದೈವಿ ಧರ್ಮದಿ ಭರತ ಖಂಡವೇ ಮೆರೆಯಲಿದೆ. ಭಾರತದ ಮಹಿಮೆಯ ಕೀರ್ತಿ ಪತಾಕೆಯು ವಿಶ್ವ ಗಗನದಲ್ಲಿ ಹಾರಲಿದೆ. ಸ್ವರ್ಗ ರಾಜ್ಯದಲ್ಲಿ ದೈವಿ ಧರ್ಮದಿ ಭರತ ಖಂಡವೇ ಮೆರೆಯಲಿದೆ. ಸೌಭಾಗ್ಯದ ಬೆಳಕು ಹೊಮ್ಮಲಿದೆ, ದೈವಿ ಶಕ್ತಿಯು ಪ್ರಜ್ವಲಿಸಲಿದೆ. ಸೌಭಾಗ್ಯದ ಬೆಳಕು ಹೊಮ್ಮಲಿದೆ, ದೈವಿ ಶಕ್ತಿಯು ಪ್ರಜ್ವಲಿಸಲಿದೆ. ನಿತ್ಯ ವಸಂತವಾಗಲಿದೆ, ಸತ್ಯಯುಗವು ಮರುಕಳಿಸಲಿದೆ, ಸತೋ ಪ್ರಧಾನವಾಗಲಿದೆ.
ಭಾರತ ಸಂಪದ್ಭರಿತವಾಗಲಿದೆ.